ಶ್ರೀ ಸದ್ಗುರು ಅಬ್ಬಾಸ್ ಅಲಿ ತಾತನವರ ಕೃಪಾಶೀರ್ವಾದದಿಂದ ಪರಮ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರು, ಸುಕ್ಷೇತ್ರ ಗೋನವಾರ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು ಇವರ ಅಪ್ಪಣೆಯ ಮೇರೆಗೆ ಮೂವತ್ತೊಂದನೇ ವರ್ಷದ ಮೊಹರಂ ಹಬ್ಬದ ಆರು ದಿನದ ಸವಾರಿಯು ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರರಂದು ವಿಜೃಂಭಣೆಯಿಂದ ಜರುಗುತ್ತದೆ. ಕಾರಣ ಸಕಲ ಸದ್ಭಕ್ತಾದಿಗಳು ಇದರಲ್ಲಿ ತೋರಿಸಿದ ದಿನಾಂಕದ ಪ್ರಕಾರ ಪವಿತ್ರ ಶರಣರ ಸ್ಥಳಕ್ಕೆ ಆಗಮಿಸಿ ಸದ್ಗುರು ಸದ್ಗುರು ಗುರುವಿಗೆ ಕೋರಿಕೆಯಂತೆ ಹರಕೆ ಕಂದೂರಿಗಳನ್ನು ಸಲ್ಲಿಸಿ ದೀಡ್ ನಮಸ್ಕಾರ ಹಾಕುವವರು, ತುಲಾಭಾರ ಮಾಡುವವರು, ಉಡಿ ತುಂಬುವವರು, ವಿವಿಧ ವಿಧ ವಿಧ ಬೇಡಿಕೆಗಳ ಸಮರ್ಪಿಸಿ ಶ್ರೀ ಸದ್ಗುರು ಅಬ್ಬಾಸ್ ಅಲಿ ತಾತನ ಸವಾರಿಯನ್ನು ಯಶಸ್ವಿಗೊಳಿಸಿ ತನು ಮನ ಧನ ಧಾನ್ಯಾದಿಗಳನ್ನು ಸಮರ್ಪಿಸಿ ಭಕ್ತಿಯಿಂದ ಸಮರ್ಪಿಸಿ ಸೇವೆಗೈದು ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರ ಆಶೀರ್ವಾದ ಪಡೆದು ಪುನೀತರಾಗಬೇಕೆಂದು ಕೈಮುಗಿದು ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಈ ಮಾಹಿತಿಯನ್ನು ನಿಮ್ಮ ಗ್ರೂಪುಗಳಿಗೆ ಮತ್ತು ನಿಮ್ಮ ಬಂಧುಗಳಿಗೆ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಭಕ್ತ ಬಂಧುಗಳೇ. ಯಾಕೆಂದರೆ ಗೊತ್ತಿಲ್ಲದೇ ಇರುವ ಅದೆಷ್ಟೋ ಜನಕ್ಕೆ ಗೊತ್ತಾಗುತ್ತದೆ. ತಮ್ಮ ಈ ಅಳಲಿ ಸೇವೆ ಮಾಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ ಎಂದು ಕೈಮುಗಿದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ಪ್ರಕಟಣೆ. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಸದ್ಗುರು ಅಬ್ಬಾಸ್ ಅಲಿ ತಾತನವರ ಸೇವಾ ಸಮಿತಿ, ಸುಕ್ಷೇತ್ರ ಗೋನವಾರ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಹಾಂತೇಶ್ ಉಪ್ರಾಳ್ ನಲಗಂದಿನ್ನಿ, ಯೂಟ್ಯೂಬರ್, ಕವಿಗಳು. Phone number eight one zero five four five eight seven four five. ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರರಂದು ಆರು ದಿನ ಸವಾರಿ ಜರುಗಲಿದೆ ಎಂದು ಮತ್ತೊಮ್ಮೆ ಕೇಳಿಕೊಳ್ಳುತ್ತೇನೆ. ಸಕಲರಿಗೂ ಸ್ವಾಗತ, ಸುಸ್ವಾಗತ. ಧನ್ಯವಾದಗಳು. ಓಂ ಶ್ರೀ ಗುರುವೇ. ಅಬ್ಬಾಸ್ ಅಲಿ ದೋಸ್ತರೋ ಧೀನ್. ನಮಸ್ಕಾರಗಳು.